ರಾಜರೇ ಮೇಲೆ ಕೇಳರಿ. ಏನು ಕಾರ್ತಿಕ ರಾಜರೇ, ಇತ್ತ ಕಡೆ ಬರುವ ಕಾರಣೇನ ರಾಜರೇ?
ನೋಡಮ್ಮ ತಾಯಿ, ನನ್ನ ರಾಜ್ಯದಲ್ಲಿ ಮಳೆ ಬೆಳೆ ಬಾರದ ಕಾರಣವ ನನ್ನ ಪ್ರಜೆಗಳು ದನಕರಗಳು ಅನ್ನ ನೀರ ಇಲ್ಲದೆ ಮೇವು ನೀರ ಇಲ್ಲದೆ ಬಳಲುತ್ತಿದ್ದಾವೆ. ಅದರ ಸಲುವಾಗಿ ತಮ್ಮ ಹತ್ತಿರ ಕಾಮಧೇನು ಕಲ್ಪವೃಕ್ಷ ಇದೆ ಅಂತ ಅದನ್ನು ಕೊಟ್ಟು ಕಾಪಾಡಿ ತಾಯಿ.
ಏನು ರಾಜರೇ, ನಿಮ್ಮ ದೇಶದಲ್ಲಿ ನಿಮ್ಮ ದನ ಕರುಗಳನ್ನು ಅನ್ನ ನೀರಿಲ್ಲದೆ ಬರುತ್ತಿದ್ದರೆ ನಾ ಏನು ಮಾಡಲಿ? ಈ ನನ್ನ ಕಾಮಧೇನು ಕಲ್ಪವೃಕ್ಷ ನನ್ನ ಹತ್ತಿರ ನನ್ನ ಪತಿ ಆದ ಜಮದಗ್ನಿ ಹತ್ತಿರ ಇರುವುದು. ಅವರು ಕೊಟ್ಟಿದ್ದರೆ ತೆಗೆದುಕೊಂಡು ಹೋಗ್ರಿ, ಅವರು ಕೊಡದಿದ್ದರೆ ಮರಳಿ ಹೋಗಿರಿ. ಈ ಮಾತೆಗೆ ನಾ ಏನು ಮಾಡಲಿ ರಾಜರೇ?
ಆಯ್ತು ತಾಯಿ, ತಾವು ಹೇಳಿದಂತೆ ಜಮದಗ್ನಿ ಮಹಾಮುನೇಶ್ವರರ ಆಶ್ರಮಕ್ಕಾದರೂ ಹೋಗಿ ನೋಡುತ್ತೇನೆ.
ಆಗಲಿ ರಾಜರೇ.
ಇದೇನು, ಪತಿಗೆ ಕೇಳಿದರೆ ಸತಿಯ ಹೆಸರು ಹೇಳುತ್ತಾನೆ, ಸತಿಗೆ ಕೇಳಿದರೆ ಪತಿಯ ಹೆಸರು ಹೇಳುತ್ತಾಳೆ. ನೋಡುತ್ತೇನೆ.
ಓಂ ನಮಃ ಶಿವಾಯ.
ಓಹೋ, ಜಮದಗ್ನಿ ಮಹಾಮುನೇಶ್ವರರು ತಪಸ್ಸಿಗೆ ಕುಳಿತಿದ್ದಾರೆ. ಅವರನ್ನು ಮೋಸದಿಂದ ಹೊಡೆದು ಕಾಮಧೇನು ಕಲ್ಪವೃಕ್ಷವನ್ನು ತೆಗೆದುಕೊಂಡು ಹೋಗುತ್ತೇನೆ.
ಓಂ.
ಅಯ್ಯೋ ಪಾಪಿ ಕಾರ್ತಿಕ್ ವೀರಾರ್ಜುನ, ಮೋಸದಿಂದ ನನ್ನನ್ನು ಪ್ರಾಣ ಹಿಡಿದು ಕಾಮಧೇನು ಕಲ್ಪವೃಕ್ಷ ತೆಗೆದುಕೊಂಡು ಹೋಗುವೇನೋ ಮೂರ್ಖ. ಅಯ್ಯೋ ಅಯ್ಯೋ, ಶಿವ ಶಿವ, ರೇಣುಕಾ ರೇಣುಕಾ ರೇಣುಕಾ, ನೀರು ನೀರು, ರೇಣುಕಾ ರೇಣುಕಾ ರೇಣುಕಾ.
ದೇವಾ ಸ್ವಾಮಿ, ದೇವಾ
ಕಾರ್ತಿಕ ವೀರಾರ್ಜುನ ಬಂದು ಮೋಸದಿಂದ ನನ್ನ ಪ್ರಾಣವನ್ನು ತೆಗೆದುಕೊಂಡು ಕಾಮಧೇನ ಕಲ್ಪವೃಕ್ಷ ತೆಗೆದುಕೊಂಡು ಹೋಗಿದ್ದಾನೆ. ಆ ಕಾರ್ತಿಕ ವೀರಾರ್ಜುನನು ಮೋಸ ಮಾಡಿದವರಿಗೆ ಫಾಸಿಯಾಗಲೇಬೇಕು. ರೇಣುಕ, ಆತನ ಪ್ರಾಣವನ್ನು ಹೇರಿತಿನೆಂದು ವಚನವನ್ನು ಕೊಡಲೇಬೇಕು.
ತಾವು ಹೇಳಿದಂತೆ ಆತನ ಪ್ರಾಣವನ್ನು ಹೇರಿ ತಮ್ಮ ಹೃದಯದಲ್ಲಿ ದೇವ ಆತನ ಪ್ರಾಣನ ಸೇರಿ ಎದೆರಾಮೃತ ಕಳಸವನ್ನು ತೆಗೆದುಕೊಂಡು ಬರುತ್ತೀನಿ.
ನೀರು. ಆಯ್ತು ರೇಣುಕಾ, ಈ ಕೆಲಸ ಖಂಡಿತ ಮಾಡಲೇಬೇಕು. ನೀರು ನೀರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ ನ್ಯಾಯ ಮಂದಿರದಲ್ಲಿ, ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ಹೆಣ್ಣಿನ ಬಾಳು ಬಾಳಿನ ಗೋಳು, ಹೆಣ್ಣಿನ ಬಾಳು ಬಾಳಿನ ಗೋಳು, ಹೆಣ್ಣಿನ ಬಾಳು ಬಾಳಿನ ಗೋಳು, ಹೆಣ್ಣಿನ ಬಾಳು ಬಾಳಿನ ಗೋಳು. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಕಂದ, ನನ್ನ ಕಂದ ಏನು ಚಿಕ್ಕವನು, ನನ್ನ ಪತಿಯ ವಚನ ಕೊಟ್ಟದಂತೆ, ನನ್ನ ಪತಿಯ ವಚನ ಕೊಟ್ಟದಂತೆ ನಾನು ಇರಲಿ, ಬಂದದ ಬರ್ಲಿ, ಆ ನನ್ನ ಸದಾಗುರು ದೈವ ನನ್ನ ಮೇಲೆ ಇರಲಿ.
ಶೀಲವಂತಿಗೆ ಏನು ಮನ ಸೋತಲವ್ವ ಮಾತಂಗಿಗೆ, ಎಂತ ಮನ ಸೋತಲವ್ವ ಶೀಲವಂತಿಗೆ.
ಏನ ಮನ ಸೋದರವ ಮಾತಂಗಿಗೆ,
ಏನು ಮನ ಸೋತಲವ್ವ ಮಾತಂಗಿಗೆ, ಎಂತ ಮನ ಸೋತಲವ್ವ ಶೀಲವಂತಿಗೆ. ಏನು ಮನ ಸೋತಲವ್ವ ಮಾತಂಗಿಗೆ, ಎಂತ ಮನ ಸೋತಲವ್ವ ಶೀಲವಂತಿಗೆ.
ಆ
ಹರಕಾಚ ಪಾರ್ವತಿ ಎಲ್ಲವೇನು ಅಂದಾರದಕ್ಕೆ ಹರಕಾಚ ಪಾರದಕ್ಕೆ, ಎಲ್ಲವಿನ ಅಂದಾರದಕ್ಕೆ ಹರಕಾಚ ಪಾರ್ವತಿ, ಎಲ್ಲವಿನ ಅಂದಾರದಕ್ಕೆ ಹರಕಾಚ ಪಾರದಕ್ಕೆ. ಮಾತಂಗಿ ಏನು ಮನ ಸೋಸಲವ ಮಾತಂಗಿಗೆ, ಎಂತ ಮನ ಸೋಸಲವ ಶೀಲವಂತಿಗೆ. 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 ಗುಂಡ ಗುಂಡ ಕಡಬ ಮಾಡಿ, ಕುಸುಗಡಿಗ್ಯಾಗ ಗುಂಡ ಗುಂಡ ಗಡಬ ಮಾಡಿ, ಗುಂಡ ಗುಂಡ ಕಡಬ ಮಾಡಿ, ಅನ್ನ ಕುಸುಗಡಿಗ್ಯಾಗ ಗುಂಡ ಗುಂಡ ಗಡಬ ಮಾಡಿ. ಮಾತಂಗಿ ಏನು ಮನ ಸೋಸಲವ ಮಾತಂಗಿಗೆ, ಎಂತ ಮನ ಸೋಸಲವ, ಏನು ಮನ ಸೋಸಲವ ಮಾತಂಗಿಗೆ, ಎಂತ ಮನ ಸೋಸಲವ ಶೀಲವಂತಿಗೆ. ಏನು ಮನ ಸೋಸಲವ ಮಾತಂಗಿಗೆ, ಎಂತ ಮನ ಸೋಸಲವ ಶೀಲವಂತಿಗೆ. ಏನು ಮನ ಸೋಸಲವ ಮಾತಂಗಿಗೆ, ಎಂತ ಮನ ಸೋಸಲವ ಶೀಲವಂತಿಗೆ.
ಮಾತಂಗಿ ಹುಟ್ಟಿದ ಮಾನೆಗಳ
ಮಾತಂಗಿ ಹುಟ್ಟೋಕ್ಕಿಂತ ಮನೆಗಳ ಹುಟ್ಟೈತಿ,
ಮಾತಂಗಿ ಹುಟ್ಟಿದ ಮಾನೆಗಳ
ಮಾತಂಗಿ ಹುಟ್ಟೋಕ್ಕಿಂತ ಮನೆಗಳ ಹುಟ್ಟೈತಿ.
ಮಾತಂಗಿ ಹುಟ್ಟಿದ.
ಏನು ಮನ ಸೋಸಲವ ಮಾತಂಗಿಗೆ, ಎಂತ ಮನ ಸೋಸಲವ ಶೀಲವಂತಿಗೆ. ಏನು ಮನ ಸೋಸಲವ ಮಾತಂಗಿಗೆ, ಎಂತ ಮನ ಸೋಸಲವ ಶೀಲವಂತಿಗೆ.
ಏನಮ್ಮ ತಾಯಿ, ನಿನ್ನೆ ಹೊಟ್ಟೆಲು ಹುಟ್ಟಿದ ಮಗಳೆಂದು ನಿನ್ನ ಮನೆಯಲ್ಲಿ ಸ್ವಲ್ಪ ಜಾಗ ಇದ್ರು ಕೂಡ ಮಾದೇವಿ.
ಹೇಳವ. ಯಾಕೆ ಈ ಕಡೆ ಯಾಕೆ ಬಂದಿವಿ ನಮ್ಮ ಓಣಿಗೆ?
ಏನೋ ಮಾತಾಯಿ, ನಿನ್ನ ಮನೆ ಜಾಗ ಇರ್ಲಿಕ್ಕಂದ್ರ ಅಲ್ಲಿ ಕಾಣಲು ಬೇಳು ಬುಡಕ್ಕೇನ ಮಾದೇವಿ?
ಹ್ಮ್ ಹ್ಮ್ ಅದು ಬೈನ್ ಗಿಡದ ಬಡ್ಡೆ ಆಗ್ರಿ, ಅದು ಡೋಣಿ ಅದ್ರಿ ಅವ, ಡೋಣಿ ನಮ್ಮದಿ.
ಆ ಡೊಣ್ಣಿಲಿ ಇರುವುದೇನ ಮಾದೇವಿ?
ಅದು ಬಸವಣ್ಣ ಚರ್ಮ ನೆನಕ್ತೇವ್ರಿ ಅವ.
ಈ ನನ್ನ ಬಸವಣ್ಣ ಚರ್ಮದಿಂದ ಈ ನನ್ನ ಜಗವೆಲ್ಲ ಉದ್ಧಾರ ಆಗಿತ್ತು ನನ್ನ ಮಾತಾಯಿ.
ಹ್ಮ್
ಅಲ್ಲಾದ್ರೂ ಕುಂತು ನಾನು ಪವಿತ್ರಾಗಿ ಹೋಗ್ತೀನಿ ನೋಡ ಮಾದೇವಿ.
ನಿನ್ ಮಗ ಬರ್ರ ಎದ್ದು ಬಂದಿ, ಹಂಗಾದ್ರೆ ಹೋಗು.
ಅಮ್ಮ ಬರ್ದಲ್ಲ. ಆ ಚಿಟ್ಟೆನ ರಾಮನಾಗಿ ಕೇರಿ ನೋಡೇನ ರಾಮ ರಾಮ ತಾಯಿ ನಡುಕೋತೆ ರಾಮ ರಾಮ.
ರಾಮೋ ನಮೋ ದೇವಿ
ಹುಡುಕೋತ ನೋಡಿದ ರಾಮಣ್ಣ ರಾಮ ರಾಮ ಮಾತಂಗನ ಮುಂದ ನಂದರಮಣ್ಣ ರಾಮ ರಾಮ ಮಾತಂಗನ ಮುಂದ ನಂದರಮಣ್ಣ ರಾಮ ರಾಮ.
ಹಲೋ ಹಲೋ. ಯಾರು ತಮ್ಮ ಇಲ್ಲಿ ಬಂದವ?
ನಾನು ಆದಿಶಕ್ತಿ ರೇಣುಕಾ ನಮಗ ಪುಂಡ ಪರಶುರಾಮ ಮಾತಂಗಿ.
ಹಾ ಹಾ ಕಣ್ಣೇಂದ್ರ ಯಾವ ಪರಶುರಾಮ ಕೆರ್ರಕ ಹೆಂಗಸರ ಕಂಡಿಲ್ಲ ಆಟೆ ಮೈ ಮೇಗ ಬರ್ತೀಯಲ್ಲ.
ಯಾಕಮ್ಮ, ನೀನು ನನ್ನ ತಾಯಿ ಸರಿ ಮಾತಂಗಿ.
ಹಾ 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 ತಾಯಿ ಅಂದೆ ಬೆಳಗನ ಗುಮ್ಮಿದಿ ಸುಮ್ಮನಿದ್ರು.
ಕೊಡ್ರಿ ಕೊಡ್ರಿ, ಏನಾಯ್ತು ಕೊಡ್ರಿ, ಹೋಗ್ಬೇಡ್ರಿ, ಏನಾಯ್ತು ಕೊಡ್ರಿ, ಆಯ್ತು.
ಈ ಈ ಕಡೆ ಬಂದಿದ ತಮ್ಮ
ನನ್ನ ತಾಯಿ ನಿನ್ನ ಮನೆಯಲ್ಲಿರುವ ಮಾತಂಗಿ.
ಮಾರಿ ಹೊಡೆದಿನ ಮೂಳ ನಿಮ್ಮ ನಮ್ಮ ಮನೆಗೆ ಬರ್ತಾರ ಈ ಹೇಳಗ.
ಒಂದ್ 5 ಮಿನಿಟ್ ಕೊಡ್ರಿ, ಆಯ್ತು ಮುಗಿಸ್ತು. ಇಲ್ಲಮ್ಮ, ನನ್ನ ತಾಯಿ ಬಲಗಾಲ ಭಂಡಾರಿ ಎಡಗಾಲ ಕುಂಕುಮ ಚೆಲ್ಲುತ್ತಾ ನನ್ನ ತಾಯಿ ನಿನ್ನ ಮನೆಗೆ ಬಂದಿರುವಳು.
ಹೌದಪ್ಪ, ಬಂದಿಳು ಬಂದಿಳು. ಇಲ್ಲಿ ಇರಬಾದವ್ರ ಜಾತ್ರೆ ಇತ್ತು, ಅದು ಅಗ್ಗಿ ನೋಡೋಕಲ್ಲ ಬಂದಿಳು. ಈ ಕಡೆ ಬಂದಾಳ, ಈ ಕಡೆ ಹೋಗ್ಯಾಳ ನೋಡು.
ಇಲ್ಲಮ್ಮ, ಬರುವ ಹೆಜ್ಜೆಗಳು ಅಷ್ಟೇ ಮೂಡಿವೆ, ಹೋಗುವ ಹೆಜ್ಜೆಗಳು ಮೂಡಿಲ್ಲ ತಾಯಿ.
ಹ ಏ ಹೊಸ ನನ್ನ ಹಾಟ್ಯ, ಈ ಕಡೆದ್ ಬಂದ್ ಆ ಕಡೆ ಹೋದ್ರ ಮೂಡ್ತಾವ, ಈ ಕಡೆ ಹೊಳ್ಳಿ ಬರು ಹಾಜಿ.
ಇಲ್ಲಮ್ಮ, ನನ್ನ ತಾಯಿ ನಿನ್ನ ಮನೆಯಲ್ಲಿ
ಏ ಗಪ್ ಕೂತಂಗ ಇಲ್ಲ, ಹೊತ್ತು ಹೊಂಟದ ನೀನ್ ನೋಡ ಆಟ.
ನೋಡಮ್ಮ, ನನ್ನ ತಾಯಿಯನ್ನು ಮೂರೇ ಮೂರು ಮಾತಿನಲ್ಲಿ ಕೂಗಿ ಕರೆಯುತ್ತೇನೆ.
ಹ ಕರಿತಿ?
ಹೌದಮ್ಮ,
ಆ ಹಂಗಾದ್ರ ನಿಮ್ಮ ಒಂದ್ ಹೇಳಕ್ ಬರ್ಲಿಲ್ಲ ಅಂದ್ರ?
ನನ್ನ ತಾಯಿ ಮೂರು ಮಾತಿನಲ್ಲಿ ಬರೆದಿದ್ದರೆ ಇದೇ ರುಂಡವನ್ನು ಕಡಿದು ನಿನ್ನ ದ್ವಾರ ಬಾಗಿಲಿಗೆ ಕಟ್ಟುತ್ತೇನೆ.
ಹ ಒಯ್ದ ಗಂಡಸ ನನಗೆ ಒಯ್ದು ಉಮ್ದಿ ಜೈಲ್ಗೆ ಒಯ್ದು ಬುರ್ಗ ತೆಗಸ್ಬೇಕೇನು?
ಇಲ್ಲಮ್ಮ,
ನಿನ್ನ ಚೆಂಡ ಕಡೋದು ಇಲ್ಲಿ ನಾನು ದ್ವಾರ ಬಾಗಲಿ ಕಟ್ಟಿ ನನಗ ಆ ಪೊಲೀಸರು ಬಂದು ಒಯ್ದು ಉಮ್ದಿ ಜೈಲ್ದ ಬುರ್ಗ ತೆಗಸಿ ಎಟ್ಟು ನಿನ್ ಕಾಲ ಕಲ್ತಿರ್ಬೇಕು. ಹೋಗಲ್ಲ ಕಡಿ, ಅಲ್ಲಿ ಹಳದ ಹೋಗಿ ಉರ್ಲರ್ ಹಾಕುವ ಚೆಂಡ್ರ ಕಡ್ಕೊ ಹೋಗಲ್ಲ ಕಡಿ.
ಹಾಗೇಕೆ ಮಾತನಾಡುವೆಯಮ್ಮ?
ಮತ್ತ ನಾನು ಮನೆ ಮುಂದೆ ಕಡ್ಕೋತೀನಿ ಹಂಗೈತಿ ಹುಚ್ಚ ನನ್ನ ಹಾಟಿಯ.
ಇಲ್ಲಮ್ಮ, ನನ್ನ ತಾಯಿ ಒಂದು ವೇಳೆ ಬರದಿದ್ದರೆ ಇದೇ ರುಂಡವನ್ನು ಕಡಿದು ನಿನ್ನ ದ್ವಾರ ಬಾಗಿಲಿಗೆ ಕಟ್ಟುತ್ತೇನೆ.
ಹ ಹಂಗಾದ್ರೆ ವಚನ ಕೊಟ್ಟು ಹುಡ್ಕೊಂಡು ಹೋಗು.
ಮಾತಂಗಿ, ನಾನು ಸಣ್ಣವನಿದ್ದೇನೆ, ವಚನ ಏತಕ್ಕೆ ಮಾತು.
ಹಾ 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 ಧಾಮದ ಮಾತ್ ಮಾತಾಡ್ತೀನಿ ನನ್ನ ಹಾಟ್ಯ. ಈಗ ವಚನ ಕೊಡ್ಲಾಕ ಸಣ್ಣವ ನೀ?
ಇಲ್ಲಮ್ಮ, ನನ್ನ ತಾಯಿ ಮೂರು ಮಾತಿನಲ್ಲಿ ಬರೆದಿದ್ದರೆ ಇದೇ ರುಂಡವನ್ನು ಕಡಿದು ನಿನ್ನ ದ್ವಾರ ಬಾಗಿಲಿ ಕಟ್ಟುತ್ತೇನೆ, ತೆಗೆದುಕೋ ವಚನ.
ಹ ಬಿಡು ಹಂಗಾದ್ರ, ಬಿಡು ಕೈಯ.
ಹಾಗೆ ಬಿಡುವುದಿಲ್ಲ ಮಾತಂಗಿ.
ಯಾಕೋ ಕೈ ಬಿಡು, ಹೆಂಗಸರ್ ಕೈ ಅದ ಅಂತ ಹಿಡ್ದಿಲ್ಲ ಅವನ ಹಾಟಿಯ.
ಇಲ್ಲಮ್ಮ, ನಿನ್ನ ವಚನ ಬೇಕಲ್ಲ.
ನಂದೇ ಅದ್ರದ್ದು.
ನನ್ನ ತಾಯಿ ನಿನ್ನ ಮನೆಯಲ್ಲಿ ಸಿಕ್ಕರೆ ನಿನ್ನ ಮೊಲೆ ಮತ್ತು ಮೂಗು ಕೊಯ್ಯುತ್ತೇನೆ.
ನನ್ನ ಹಾಟ್ಯ ಇಂದಿರಾ ಗಾಂಧಿ ಯಾವಾಗ ಗಂಡಸರ ಆಪರೇಷನ್ ಮಾಡ್ತೇಳು. ಈಗ ನನ್ನ ಮನಿ ಮೂಗ್ ಕೊಯ್ತತ್, ನಮ್ಮ ಮನ್ಯಾಗ ಒಬ್ಬಾಕಿ ನಟ್ಟ ಮೂಗಿನ ನಟ್ ಹೆಂಗಸದ ತರ್ತೀನೋ ಕೊಯ್ಯಕತ್ತಿಕ್ಕಿನ.
ಆಯ್ತಮ್ಮ,
ಹಾ ಆಯ್ತಪ್ಪ, ಹುಡ್ಕ್ಯಾಡು
ನನ್ನ ತಾಯಿಯನ್ನು ಕರೆಯುತ್ತೇನೆ.
ಕರಿ.
ಅಮ್ಮ ತಾಯಿ.
ಎಲ್ಲಿ ತಾಯಿ ಬರ್ತಾವ ಹೋಗುತ್ತ ನನ್ನ ಹಾಟ್ಯ. ಒಂದು ಒಂದು ಮಾತು ಮುಗೀತು.
ಯಾನಮ್ಮ?
ಹಾ ಎಡ್ಡೆ ಉಳ್ದವ. ಬಾಯಿ ಕಿಸಕತಿ.
ಅಮ್ಮ ತಾಯಿ.
ಏಕ ಏಕ ಏನೋ ಒಂದು ಮಾತೈತಿ, ಏನೋ ಒಂದು ಐತಿ.
ಇನ್ನೊಂದು ಉಳ್ದದ, ಇನ್ನು ನಾನೇ ಕಡಿತದಲ್ಲ ಇನ್ನ ಹೇಳ.
ಇಲ್ಲ ಇಲ್ಲ.